ಏನಪ್ಪ ಚಂದ್ರಜ್ಜ, ಆಲೆ ಉಂಡೆ, ಏನು ಊಟ?
ಏ, ಇನ್ನ ಇಲ್ಲ ಕಣ್ ಹುಡ್ಗ, ನಾನು ಈ ಮಳೆನೇ ಬರಲ್ಲಪ್ಪ, ಮುಚ್ಚಿಗೆ ಮುತ್ ಮೋಡ ಆಗುತ್ತೆ. ಅದಕ್ಕೆ ನಾನು ಒಂದಿಷ್ಟು ನೀರಿಗೆ ಬರೋಣ ಅಂತ ಹೋಗಿದ್ದೆ ಅಡಿಕೆ ಗಿಡಕ್ಕೆ.
ಬಂತಲ್ಲ ಜಾ ನೆನ್ನೆ ಮೊನ್ನೆ, ಇವತ್ತೇ ಬರ್ದಿಲ್ತಿತ್ತು, ಸೆಕೆ ಆಗುತ್ತೆ ಹಂಗೆ. ಅಯ್ಯೋ, ಇವತ್ತೇ ಬರುತ್ತೆ ನಮಗೆ ಮಳೆ ಗಮ್ಮ ಹಂಗೆ.
ಎಲ್ಲಿ ಬಂತಪ್ಪ, ಅದೇನ್ ಬಂದಂಗಾಗ್ಲಿಲ್ಲ ನಮ್ಗೇನು. ಏನು ನಿಧಾನಕ್ಕೆ ಒಂದ್ ಸ್ವಲ್ಪ ಸುಮಾರು ಬಂದೈತಪ್ಪ. ಅಯ್ಯ, ಅದೇನು ಬಟ್ಟೆ ದಿನಕ್ಕೆ ಬಂದೈತೆ ಅಷ್ಟೇನೆ. ಏನು ಹೊಲ ಯಾತನೆ ಅಂದಿಲ್ಲ, ಆಲೆ ಕೆಳಗೆ ನೋಡಿದ್ರೆ ಆಲೆ ಒಣ ಒಣ ಒಣಗೈತಿ.
ಹ್ಞೂ, ಹೇಳತ್ಲಾಗೆ ನಾವು ಇಕ್ಬೇಕು. ಮಳೆನೇ ನಚ್ಕೊಂಡಿದ್ರೆ ಆಗಲ್ಲ, ತಿರ್ಗಾ ಅವು ಒಣಗೋಗ್ತವೆ. ನಾವು ಇಕ್ಬೇಕು, ಇಲ್ಲಾಂದ್ರೆ ಅವು ಒಣಗೋಗ್ಬಿಡ್ತಾವೆ ಗಿಡ. ಆಮೇಲೆ ಅವು ಸಣ್ಣ ಹುಡುಗರು ಬೆಳೆಸ್ದಂಗೆ ಬೆಳೆಸ್ಬೇಕು ಅಡ್ಕೆ ಗಿಡನ ಅವು.
ಹ್ಞೂ ಕಣಲೇ ಹುಡ್ಗ, ನಾವು ಅಲ್ಲಿ ಒಂದು ವರ್ಷ ಆತು ಇಕ್ಕಿ. ಅದಕ್ಕೆ ನಾನು ಒಂದು ಹೋಗಿಲ್ಲ ಹೆಂಗು ಹೆಂಗೆಂಗ, ಅದಕ್ಕೆ ನಾನು ಇಕ್ತೀನಿ ನೀರ.
ಅವಾಗವಾಗ ಕಳೆ ತೆಗಿಸ್ತಿರು ಅಜ್ಜ, ಸ್ಯಾನೆ ಬಿಡ್ಕೋಬೇಕು ಹೋಗ್ಬೇಡ. ದೊಡ್ಡವಾದ್ಮೇಲೆ ಅಲ್ಲಲ್ಲೇ ಒಯ್ಕೊಂತವೆ ಬೇರ. ತಿರ್ಗಾ ಅವಾಗ ಗೇಸ್ಬೇಕಂದ್ರೆ ಅವಾಗ ಏಟು ಏಟು ದುಡ್ಡು ಬೇಕು, ಅವು ಎತ್ತೆತ್ತರಾಗಿರ್ತವೆ, ಟ್ಯಾಕ್ಟ್ರನ್ನೂ ಹೋಗಕ್ಕೆ ಬರಲ್ಲ. ಇವಾಗಲೇ ಗೇಸು.
ಏ ಇಲ್ಲಪ್ಪ, ನಾವೊಂದು 2 ತಿಂಗಳು 3 ತಿಂಗಳು 6 ತಿಂಗಳು ತಗೋಸ್ಬಿಡ್ತೀವಿ ಕಳೆ. ನಾವೇನ್ ಬಿಡ್ಕೊ ಬಿಡಲ್ಲ. ನಾನು ನಮ್ಮ ಅಜ್ಜಿ ಆದ್ರೂ ಕಿತ್ತಾಕ್ ಬರ್ತೀವಿ. ನಾನು ಕಿತ್ತಾಕ್ತೀನಿ, ನಮ್ಮ ಅಜ್ಜಿ ಬರ್ಲಿಲ್ಲ ಅಂದ್ರೆ. ನಮ್ಮ ಅಜ್ಜಿ ಬಂದ್ರೆ ಎಲ್ಲ ಸಪಡ ಮಾಡಿ ಹೋಗುತ್ತೆ. ಟ್ಯಾಕ್ಟ್ರಿಗೆ ಕ್ಲೀನ್ ಆಗಲ್ಲ ಕಣಪ್ಪ. ಗಿಡದ ಬಡ್ಡೆಗಳದ್ದು ಹೋಗಲ್ಲ, ಬರೀ ಸೈಡ್ ಸೈಡ್ಗಳದ್ದು ಹೋಗುತ್ತೆ ಅಷ್ಟೇ.
ಅವಾಗ ರಂಗಣೆ ಬತ್ತೈತಿ, ಅವಣ್ಣೇನು ಹೊಲ್ತಕ್ ನೀರು ಇಕ್ಕಕ್ಕೆ ಹೋಗಿದ್ದೇನೆ. ಕರೆಂಟ್ ಬಂತು ಅಂದ್ರೆ ಎಲ್ಲ ಹೋಗ್ತಾರೆ ನೀರು ಇಕ್ಕಕ್ಕೆ. ನಾನು ಹೋಗ್ಬೇಕಾಯ್ತಪ್ಪ, ನಾನು ನೆನ್ನೆಸ್ ಮಳೆ ಬಂತು ಅಂತ ಸುಮ್ಮನಾದೆ.
ಬಾರಪ್ಪ ರಂಗಪ್ಪ, ಎಲ್ಲಿಗೆ ಹೊಲ್ಟೆ ನೀನು? ಏನಿತ್ಲಾಗ ಅಪ್ರೂಪಕ್ಕೆ ಬಂದ್ಬಿಟ್ಟಿದೀಯಾ? ಯಾವಾಗ್ಲೂ ಹೊಲ್ತಾಗಿರ್ತೀಯಪ್ಪ. ಏ, ಎಲ್ಗ್ ಹೋಗೋಣಪ್ಪ, ಹೊಲ್ತಕ್ ನೀರ್ ಇಕ್ಕಕ್ ಹೋಗಿದ್ದೆ. ಈ ಮಳೆ ನೆಂಚ್ಕೊಂಡಿದ್ರೆ ಆಗಲ್ಲ ಅಂತ. ತಿರ್ಗಾ ಆಮೇಲೆ ಅಡಿಕೆ ಗಿಡ ಒಣಗಿರಿ ಯಾರಪ್ಪ? ಅದಕ್ಕೆ ನೀರ್ ಇಕ್ಕಕ್ ಬರಕ್ ಹೋಗಿದ್ದೆ.
ಏ, ನಾನು ಹೋಗ್ತೀನ್ರಪ್ಪ, ಅಡ್ಗೆ ಗಿಡಕ್ಕೆ ನೀರು ಇಕ್ ಬರ್ತೀನಿ ನಾನು. ನೀವು ಅಲ್ಲಿ ಇಬ್ರು ಇಕ್ ಬಂದು ಮಾತಾಡ್ತಾ ನಿಂತ್ಕೊಂಡಿದ್ದೀರಿ ನೋಡ್ರಿ. ನಾನು ಚಂದ್ರಜ್ಜನ್ ಕರ್ದೆ, ರಂಗಣ್ಣನು ಬಂತಂಗೆ. ಅದಕ್ಕೆ ನಾನು ನಿಂತ್ಕೊಂಡೆ. ಚಂದ್ರಜ್ಜ ಉಂಡೇನಜ್ಜ ಅಂದೆ. ಇನ್ನ ಇಲ್ಲ ಕಣಪ್ಪ, ಹೊಲ್ತಕ್ ಹೋಗಿದ್ದೆ, ಅಡ್ಕೆ ಗಿಡಕ್ಕೆ ನೀರಿಗೆ ಬರಕಂತ ಅಂತಿತ್ತು.
ಇನ್ನ ನಾನು ಇದೇ ತಾನೇ ಅಪ್ಪ ಬಂದಿದ್ದು, ಹೊಲ್ತಗಳಿಂಟ ಕರೆಂಟ್ ಬಂದಿತ್ತು. ಇನ್ನ ಇತ್ತು ಕರೆಂಟ್ ಹೋಗಲೇ ಬೇಗ ನೀನು ರಮೇಶಪ್ಪ, ಹೋಗ್ ಬೇಗ ಹೋಗಿ ಇಕ್ ಬರಕ್ ಹೋಗು, ತಿರ್ಗಾ ಕರೆಂಟ್ ಹೋಗುತ್ತೆ.
ಏ, ನಾನು ನೆನ್ನೆ ಸಾಲೆ ಒಂದು ಗದ್ದೆಗೆ ಇಕ್ಕಿದ್ದೆ, ಇನ್ನೊಂದು ಎರಡು ಗದ್ದೆ ಇದಾವೆ, ಇಕ್ಬೇಕಾಗಿತ್ತು. ತಿರ್ಗಾ ಮಧ್ಯಾಹ್ನ ಕೊಟ್ಟಾನಲ್ಲ 2 ಗಂಟೆ ಕರೆಂಟ್. ಈಗ 10 ಗಂಟೆಗೆ ಕೊಟ್ಟಾನು, ಈಗ 12 ಗಂಟೆಗೆ ತೆಗಿತಾನ, ತಿರ್ಗಾ 2 ಗಂಟೆಗೆ ಕೊಡ್ತಾನೆ ಹೇಳ. ಅವಾಗ 2 ಗಂಟೆಗೆ ಇಕ್ಕಿರಾತು. ನೀವು 2 ಗಂಟೆಗೂ ಇಕ್ತೀರೇನು ತಿರ್ಗಾ?
ಏ, ನಾನು ಇವಾಗ ಅಷ್ಟು ಇಕ್ಕಿದ್ರೆ ಇಕ್ಕಲ್ಲಪ್ಪ, ಇಕ್ತಿರ್ಲಿಲ್ಲ ಅಂದ್ರೆ ಇಕ್ತೀನಿ. ಏ, ನಾವು ಒಂದ್ ಈ ಮೂರ್ ಗದಿ ಇಕ್ ಬಂದೆ ಕಣೆ ರಮೇಶಪ್ಪ. ಆಮೇಲೆ 2 ಗಂಟೆ ಕೊಡ್ತಾರಂತಲ್ಲ, ಅವಾಗ ಹೋಗಿ ಇಕ್ಕರಂತ ನಾನು ಸುಮ್ಮನಾದ್ನಪ್ಪ.
ಹ್ಞೂ, ಮತ್ತೆ ಹೋಸರ್ ಹೋಗಂದ್ರೆ ಹೇಳ, ಅವಾಗ 2 ಗಂಟೆಗೆ ಕರೆಂಟ್ ಬರುತ್ತಲ್ಲ, ಅವಾಗ ಹೋದ್ರ ಅಂತ ಹೇಳೋಣ.
ಹ್ಞೂ, ಸರಿ ಆತಪ್ಪ. ನಮ್ಮ ಅಜ್ಜಿ ತಿರ್ಗಾ ಉಂಡಿಲ್ಲ ನಿನ್ನ ಹುಡಿಕೆಂಬತ್ತಾಳೆ, ಆಮೇಲೆ ಯಾಕೆಕ್ರೆ ಯಾಕೆಕ್ರೆ ಆಡ್ತಾಳೆ.
ಏನಜ್ಜ, ಬಾರಜ್ಜ, ಉಣ್ಣು, ನೀನ್ ಇನ್ನ ಇಲ್ಲೇ ನಿಂತ್ಕೊಂಡ್ ಮಾತಾಡ್ತೀಯಲ್ಲ ಜ. ಹೊಲ್ತಕ್ ಹೋಗಿ ಇಲ್ಲೇ ಬಂದು ಕೂತ್ಕೊಂಡ್ ಮಾತಾಡ್ತಾ ಇದೆಯಲ್ಲ ಜ.
ಈಗ ನಾನು ಹೇಳ್ವಿಲ್ವಿ, ನಮ್ಮ ಅಜ್ಜಿ ಆಗ್ಲ ಈಗ್ಲ ಹುಡಿಕೆಂಬತ್ತಾಳೆ ಅಂತ. ಹಂಗೆ ಆತ್ ನೋಡು.
ಏ ಬಾರಜ, ಆಮೇಲೆ ಮಾತಾಡುವಂತ. ನೀನು ಉಂಡು ಹಸಿಕ್ ಹೋಗ್ಬಾ ಮೊದ್ಲು.
ಏ ಹೋಗಜ್ಜ, ಆಮೇಲೆ ಬೈದತು. ಹೋಗು, ಉಂಡ್ ಬರೋಗ್ ಹೋಗು.
ಹ್ಞೂ, ಸರಿ ಆತಪ್ಪ, ಹೋಗ್ತೀನಿ.
ಅಲ್ಲ, ನೀವೆಲ್ಲ ಉಂಡ್ರೇನಪ್ಪ? ರಂಗಪ್ಪ, ರಮೇಶಪ್ಪ, ಅಲೆ ಉಂಡ್ರೆ ನೀವು? ಉಂಡು ನಿಂತ್ಕೊಂಡ್ ಮಾತಾಡ್ತಾ ಇದ್ದೀರಪ್ಪ. ನಮ್ಮ ಅಜ್ಜ ಇನ್ನು ಉಂಡೇ ಇಲ್ಲ ನೋಡು, ಹೊಲ್ತಕ್ ಹೋಗ್ ಬಂದು ಇಲ್ಲಿ ನಿಂತ್ಕೊಂಡ್ ಮಾತಾಡ್ತಾ ಐತಿ.
ಇನ್ನ ಇಲ್ಲ ಕಣಜಿ, ನಾನು ಇದೆ ತಾನೇ ಬಂದೆ. ಇಲ್ಲಿ ಚಂದ್ರಜ್ಜನು ರಮೇಶಪ್ಪ ನಿಂತ್ಕೊಂಡಿದ್ರು, ಅದಕ್ಕೆ ನಾನು ಮಾತಾಡ್ತಾ ನಿಂತ್ಕೊಂಡಿದ್ದೆ.
ನಿಮಗೆ ಉಂಬದಿದ್ರು ಇರ್ಲಿ ನೋಡ್ರಿ, ಮಾತಾಡೋದ್ ಮಾತ್ರ ಯಾವತ್ತು ತಪ್ಪಲ್ ನಿಮ್ದು. ಹೋಗು, ಉಂಡು ಬರೋಗ್ರು ಹೋಗ್ರಿ.
ಹ್ಞೂ, ಸರಿ ಕಣಜ್ಜಿ, ಹೋಗ್ತೀನಿ ಹೋಗು ನೀನು. ಅಜ್ಜಿ ಅಲ್ಲಿ ಮಂತಕ್ ಹೋಗ್ತೇನ, ಕೈ ಕಾಲು ತೊಳ್ಕೊಂತಿರ್ಬೇಕು, ಹೋಗು, ಉಂಬಕ್ಕಿಕ್ಕೋಗ್ ಹೋಗು.
ಹ್ಞೂ, ಸರಿ ಕಣಣ್ಣ, ನಾನು ಹೋಗ್ತೀನಿ. ನೀನು ಹೋಗು, ಉಂಡ್ ಬರೋಗ್ ಹೋಗು, ನಾನು ಉಂಡ್ ಬರ್ತೀನಿ. 2 ಗಂಟೆ ಮೇಲೆ ಫೋನ್ ಹಾಕ್ತೀನಿ, ಅವಾಗ ಬಾ.
ಹ್ಞೂ, ಸರಿ ಆತಪ್ಪ, ನಾನು ಫೋನ್ ಮಂತಗಿಕ್ ಹೋಗ್ತೀನಿ, ತಗೊಂಡೋಗ್ತೀನಿ ಹೇಳಿ ಇವತ್ತು. ತಾ ಬರ್ತೀನಿ ಫೋನ್. ನೀನ್ ಫೋನ್ ಮಾಡಂಗ ಮರಿಬೇಡ ತಿರ್ಗಾ.
ಹ್ಞೂ, ಸರಿ ಆತು ಹೇಳೋಣ, ನಾನೇನು ಮರಿಯಲ್ಲ, ಮಾಡ್ತೀನಿ. ಚಂದ್ರಜ್ಜನ್ ತಗಿಲ್ವೇನ ಅಲ್ಲೇ ಫೋನು?
ಏ ಇಲ್ಲ ಕಣಲೆ ಪಾಪ, ಅವ ಅಜ್ಜನ್ ತಗಿಲ್ಲ ಇಲ್ಲ. ಏನ್ ಮಾಡ್ಬೇಕಪ್ಪ, ಅವ ಅಜ್ಜನ್ ಮಂತಕ್ ಹೋಗಿ ಕರ್ಕೊಂಡು ಹೋಗ್ಬೇಕೇನ್ ಅಲ್ವಿ?
ಏ, ಅವ್ರ ಮೊಮ್ಮಗ ಗುಂಡುಗೆ ಹೇಳ್ ಕಳ್ಸಿರೆ ಕಳಿಸ್ತಾನೆ ಹೇಳು ಅವ್ರ ಅಜ್ಜನ್ನ.
ಹ್ಞೂ, ಸರಿ ಆತು ಹೋಗಪ್ಪ, ನೀನು ಹೋಗಿ ಉಂಡು ಬಾ.
ನೀನು ಹೋಗೋಣ, ಉಂಡು ಬಾ ನೀನು. ಪಾಪ ಹೊಲ್ತಕ್ಕೆ ಬೆಳಗಿಲೆ ಹೋಗಿದ್ದೇನೆ, ನೀನು ಟೀ ಕುಡ್ದು ಹೋಗಿ ಉಂಡು ಬರೋಗ್ ಹೋಗು.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೆ ಮಳೆ ಮೋಡ ಆಗುತ್ತೆ, ಮಳೆನೇ ಬರಲ್ಲ. ನಾವು ಅದಕ್ಕೆ ಕರೆಂಟ್ ಬಂದಾಗ ಮೋಟ್ರು ಅಡಿಕೆ ಗಿಡಕ್ಕೆ ನೀರು ತಿರ್ವಕ್ಕೆ ಹೋಗ್ತೀವಿ. ನಿಮ್ಮೂರಾಗೂ ಯಾವ ಮಳೆ ಬರಂಗಿದ್ರೆ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.